ವಾಹ್, what A wonderful place. ಇಂಥ ಹುಡುಗಿ ನನ್ನ ಕೈ ಸಿಕ್ಕರೆ ನಾನೇ ಧನ್ಯ.
ಏ ಅಪ್ಪ, ನೀನ್ ಧನ್ಯನಲ್ಲೇ ಅಪ್ಪ, ಅವಳು ಕಾಲಿಡುವ ಕಷ್ಟ ಬಾ ಮಗನ.
ಕಾಲಿಡ್ ಬೆಳ್ಕೊಳಕ ನಾನೇ ನಿನ್ನಂಗ ಅಳ್ಕಟ್ ಕೆಲಸ ಮಾಡು ಅಳ್ಕಳ್ಕೊಂಡು ಒಳ್ಳೆ ಅಲ್ಸಡತ್ತೀನಿ ಬಾಯಪ್ಪ. ಇನ್ನ ನಂದು ತುಂಬಿ ತುಳುಕತೈತೆ.
ಏನ್ ತುಂಬಿ ತುಳ್ಕಾಡ್ತಪ್ಪ ಮಗನ?
ಯೌವನ ವಯಸ್ಸು.
ತುಂಬಿ ತುಳಿಕಾಡಿ ಒಳ್ಳೆಯಾಗ ಹರಿಯಕತ್ತಿರುವ ಮಗನ. ಏ ವಾಶ, ನೀನ್ ವಯಸ್ಸಾಗ ನಾ ಸ್ವಲ್ಪ ಹುಡ್ದಾನ ಬಾ ಮಗನ. ಹಿಡಿದ ಎಣ್ಣೆ ತಂದ ಮಗನ.
ಏನ್ ಹಿಡ್ದಿಯಪ್ಪ ಎಮ್ಮಿ ಮಲಿನ?
ಎಮ್ಮಿ ಮಲಿ ಹಾಕಿದ್ರೆ ಒಣ ಕೊಬ್ಬರಿ ಇಡ್ತಾ ಹಿಡಿದು ಎಣ್ಣೆ ಎಣ್ಣೆ ತೆಗ್ದು ಮಗನ.
ಯಾಕ ಈ ಊರಾಗ ಅವಾಗ ಗಾಣಿಗರು ಇದ್ದಿಲ್ಲೇನ?
ಇದ್ರ ಬಾ ಮಗನ, ಇದ್ರ. ಆದ್ರೆ ನನ್ನ ಶಕ್ತಿ ಇದ್ರ ಬಾ ಮಗನ.
ಓ ಬೋ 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 ಬೋ. ನಾನು ನಿನ್ನಂಗ ಅಪ್ಸರ್ ಹೋಟ್ಲಕ್ಕೂ ಹಿಂದಲವಾಗ ಬೇ ಚಿಕ್ಕನ್ನು ಮತ್ತೊಂದು ಮುನ್ನೊಂದು ತಿಂದಿದ್ರ ಶಕ್ತಿ ಇತ್ತಿತ್ತು. ಆದ್ರೆ ಏನ್ ಮಾಡ್ದಪ್ಪ, ಪಕ್ಕ ಲಿಂಗಾಯತ್ರಿ ಹೆಣ್ಣು ಮಗಳ ಹೊಟ್ಟೆ ಹುಟ್ಟಿನ ಅಂತ ಹೇಳ್ಬಿಟ್ಟಿನಪ್ಪ ಯಪ್ಪ.
ಏ ಎಷ್ಟು ಸುತ್ತಿ ಸುತ್ತಿ ಮಾತಾಡ್ಲಿ ವಾಸ, ನಿನ್ನ ಮಾತು ನನಗೆ ಅರ್ಥ ಆಗದಲೇ. ನಾನು ನಿಮ್ಮಪ್ಪ ಕೊಳೆ ತಿಂತಂತಿ, ಅದಕ್ಕೆ ಜಾತಿ ಘಟನಂತಿ, ಅದಕ್ಕೆ ನಿಮ್ಮ ಮೌನ್ ಮಗ ಅವದಲ್ಲ ಅಂತ ಕೇಳ್ತಿ ಹೌದಲ್ಲ?
ಮತ್ತೆ ನೀನಂತ ನೀತ್ ಗೆಟ್ಟಿ ಶಕ್ತಿ ಮತ್ತೆ ಹೇಳ್ಕೊಳಕ ನಂಗೆ ನಾಚಿ ಬರ್ತೈತಿ.
ಅಲ್ಲಲ್ಲೇ ಅಡ್ಡಾಡಿ ಅಡ್ಡಾಡ್ತಾ ಕೊಳೆ ತಿಂತೈತಿ, ಜಾತಿ ಕೆಟ್ಟವನಂತಿ, ನೀತಿ ಕೆಟ್ಟವನಂತಿ, ನಿನ್ನ ಹಕೀಕತ್ ನಮ್ ಕುಳ್ಳ ಹೇಳ್ಬಿಡಿ ಅಪ್ಪ.
ಬೇಡ, ಹೇಳೋದು ಬೇಡ, ಕೇಳೋದು ಬೇಡ. ನಮಗ ನಿಮಗೆ ಯಾವಾಗ ನಿನ್ನಾಗ ಬಾಳ ಆಗೋದ ಒಳ್ಳೇದು.
ಏ ಬಾಗ ಕೇಳಕ ನಾಚಿಕೆ ಬರ್ತಲ್ಲ, ನೀನು ನನಗೆ ಅಣ್ಣ ತಮ್ಮ ಅಲ್ಲೇ.
ಅಲ್ಲಪ್ಪ, ಇಂಥ ಉದ್ರದ ಹುಡುಗನ ನಾಚಿ ಬರಲ್ಲ ನಿಂಗ ಭೂಮಿ ಹುಟ್ಟಿಸಲ್ಲ. ಅಲ್ಲ ಯಪ್ಪ, ನಾನು ಕೂಡ ನಿನ್ನ ಸ್ವಂತ ಮಗ. ಆ ಆಸ್ತಿ ಇಲ್ಲ ಈ ಆಸ್ತಿ ಹೆಂಗ ಬಾಳೆ ಬದುಕಬೇಕಪ್ಪ ನೀನ ಹೇಳ.
ಲೇ ಮಗ, ಇದು ಆಸ್ತಿ ಸ್ವಂತ ಕಳಿಸಿದ್ರು ಬಾ ಮಗನ.
ಅಪ್ಪ ಅಪ್ಪ, ಮತ್ತೆ ನಾನು ಕೂಡ ನಿನ್ನ ಸ್ವಂತ ಮಗ ತಾನೆ. ಗಳಿಸಿದ ಆಸ್ತಿ ಭಾಗ ಕೇಳಿದ ಅಣ್ಣ ಆದ್ರೇನು, ತಮ್ಮ ಆದ್ರೇನು, ಯಾರಾದ್ರೇನು, ಒಟ್ಟಿನಲ್ಲಿ ಭಾಗ ಕೇಳ ಪಾಲಾಗದ ಒಳ್ಳೇದು.
ಲೇ ಅಜ್ಞಾನಿ, ಏನ್ ಮಾತಾಡ್ತೀರಿ? ಮಾತಿ ಮತ್ತೆ ಭಾಗ ಭಾಗ ಇದೆ ಅಂತ ಯಾಕೆ ಹೇಳ್ತಿ? ಇದು ಯಾರು ಇಲ್ಲಿ ಅಲ್ಲ, ನಾಳೆ ಸತ್ತ ಮೇಲೆ ನಿಂದಲೇ ಹೇಳಿ.
ನೀನ್ ಸಾಯ್ಬೇಕಾ ಯಪ್ಪ? ಇನ್ನ ನೀವು ಮದ್ವಿ ಮಾಡ್ಕೊಂಡು ಮಕ್ಕಳ ಹುರುಪ್ನಾಗದಿ, ನೀನ್ ಸಾಯ್ತೀಯ ನೀನ್?
ಮೊದ್ಲು ನನ್ನ ಹಾಲಿನ ರೊಕ್ಕ ಕೊಟ್ಟು ಸಾಯಿರಿ.
ಬಂದ್ಯಾವಣೆ ಬಾ ಅಂದ ಒಂದಾಯಕ ಇನ್ನ ಬೇಕಾದ್ರೆ ಕೊಡ್ತಾನ.
ಬಂದ್.
ಆಗ ಈ ನನ್ನ ಮಗ ವಶ ಅಲ್ಲ ಸಾಯಂತ್ರ. ಇದು ನ್ಯಾಯ ಧರ್ಮ ನೀನೇ ಹೇಳ.
ದೊಡ್ಡ ಧರ್ಮ ದೇವತಿ ನ್ಯಾಯ ಕೇಳ್ತಾನ. ಹಾಲಿ ನೀರು ಕುಡಿಸಿ ಹಾಲು ಮರ ಮಳ ಹುಡುಗಿರ ಕಲಿಯುಗದ ಕಾಮಧೇನ.
ಏ, ನಾನೇನ್ ನಿಮ್ ಮುಂದೆ ದೊಡ್ಡ ಧರ್ಮ ದೇವತೆ ಅಂತ ಹೇಳಕ್ ಬಂದೀನಿ ನಿಮಗೆ? ಮೊದ್ಲು ನನ್ನ ಹಾಲಿನ ರೊಕ್ಕ ಕೊಟ್ಟು ಮಾತಾಡ್ರಿ.
ನಿನ್ನ ಯಾವನ್ ಕೊಡ್ತಾನ ಅವನ್ ಕೇಳೋಗ.
ಲೇ, ನಾವ್ಯಾಕೆ ಯಾರ ಕೊಡಲಿ? ನಾನು ಆಕೆ ಅಕ್ಕಿ ಎಮ್ಮೆ ಹಾಲು ಕುಡಿತೀನಿ ಬಾ ಮಗನ.
ಅಲ್ಲ, ನೀವಿಬ್ರು ತಂದೆ ಮಗ ತಗದ ನಿಂತು ಬಿಟ್ಟಿರಿ ನೋಡು.
ಮತ್ತೆ ನೀನ್ ಅಲ್ಲಿಂದ ನೋಡಕ ಬಂದಿ ರೆಡಿಯಾಗಿ ನಿಂತಿಯಲ್ಲ.
ಸುಮ್ಮನೆ ಯಾಕೆ ಮಾತಾಡ್ತೀರಿ ಒಣ ಮಾತುಗಳು? ಅಲ್ಲ, ನೀವ್ ಹಿಂಗ ಮಾತಾಡಿ ಮಾತಾಡಿ ನಿಮ್ ಮನಿ ಕಣ್ಣೆತ್ತು ನೋಡ್ಲಾರ್ದಂಗ ಆಗ್ಬಿಡತ್ ನಮ್ಗೆ. ಸುಮ್ಮನೆ ನನ್ ರೊಕ್ಕ ಕೊಡ್ರಿ.
ದೇವ್ರಾಣೆಗೂ ನಿನ್ನ ಹಾಲು ಕುಡ್ದಲ್ಲ ನಾನು.
ಲೇ ಮಗನ, ಆಕೆ ಹಾಲು ಕುಡಿಕ ಅಂತ ಮಾಡಿ ಬಾ ಮಗನ. ಆಕೆ ಹಾಲು ಕುಡಿಯಾಕ ಆಕೆ ನಿಮ್ಮ ಹೋಗಿ ಒಂದೇ.
ಮಮ್ಮಿ, ಅಯ್ಯೋ ತಂದೆ, ಒಂದಿದೆ ಈ ಕಂದನ್ನ ಮಮ್ಮಿ ಹಾಲು ಕುಡಿಬೇಕಂತ. ಅಯ್ಯೋ ಪೀತನೆ, ನನ್ನ ಪ್ರೇಯಸಿಯನ್ನು ತಾ ಮಾತೆಯ ಮಾಡಿ ನಿನ್ನ ಮಡದಿ ಮಾಡ್ಕೋಬೇಕು ಅಂಬಲದಿಂದ ನನ್ನ ಕೊಂದೆಯ ತಂದೆ. ಮಮ್ಮಿ ಹಾಲು.
ಬಾ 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 ಬಾ, ಎಷ್ಟು ಪ್ರೇರಣೆ ಮಾಡಿ ಹೇಳ್ಕದ್ದಾನೆ ನನ್ನ ಮಗ. ಲೇ, ಆ ಹುಡುಗಿ ಯಾಕೆ ನಿನ್ನ ಪ್ರವೇಶ ಆಗ್ತಾಳೆ?
ಏ, ನಾ ಯಾಕೆ ಪ್ರೇಯಸಿ ಆಗ್ಲಿ ರೀ? ತಾನೇ ಮನಸ್ಸು ಮಾಡಿ ಮಾಡ್ಕೋಬೇಕು ಅಂತ ಮಾಡ್ಯಾನ. ಯಾಕ್ರಿ ವಾಸಣ್ಣಾರ?
ಅವ ಅಣ್ಣ
ಹಂಗಲ್ಲ, ಹಿಂಗ್ ಹೋಯ್ತು.
ಅಗ್ಗಜ, ಅಯ್ಯೋ ಮಹಾಶಯ ಪೀತನೆ, ಈ ವಾಸಿಗೆ ವನವಾಸ ತಂದು ಒಡ್ಡಿದ್ಯಾ? ಎಲೆ ಮಾಯೆ, ತಾಯದ ಮಾಯೆ, ತಂಗಿಯದ ಮಾಯೆ, ಈ ಹುಚ್ಚಿಂದ ಕೆಟ್ಟ ನನಗೆ ನಾಚಿಕೆ ಇಲ್ಲ ಆಯ್ತಲ್ವೇ?
ಅಬ್ಬಾ ಬಾ ಬಾ, ಒಮ್ಮೆ ಮೇಲೆ ಕರ್ಮ ಏನಾದ್ರು ಯಮಣನ ಅವತಾರ ತಾಯಿ ಮಗ ಇವ. ಲೇ ವಾಸ, ಈ ಮಲಮ್ನಂತ ಸಾಧ್ಯ ಲವಣಿ ಮೇಲೆ ಮನಸ್ಸು ಮಾಡಿದ್ರೆ ಯಾವ ನರಕಕ್ಕೆ ಹೋಗ್ಬೇಕಂತ ಮಾಡಿ ಬಾ ಮಗನ.
ನಿನ್ನ ನಾಲಿಗೆ ನಾರು ಹುಟ್ಲಿ ಸಸಿ ಮಗಳಾದ ವಯಸ್ಸು ಸಸಿಗೆ ಲಾವೆಂತಿಯಲ್ಲ, ನಿನ್ನ ಜನ್ಮಕ್ಕೆ ಧಿಕ್ಕಾರ.
ಅಲ್ರಿ ಶೆಟ್ರೆ, ನೀವು ಹಾಲಿನ ರೊಕ್ಕ ಕೊಡ್ತಿರಿಲ್ಲ ಅಂತ ಹೇಳ್ಬಿಡ್ರಿ, ಇಲ್ಲ ನಿಮ್ಮ ಮುಂದೆ ಕೂತ್ಕೊಂಡು ಲಪ್ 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 ಹೊಯ್ಕೊಂಡ್ಬಿಡ್ತೇನ್ರಿ ನಾನು. ಮೊದ್ಲು ಹಾಲಿನ ರೊಕ್ಕ ಕೊಡ್ರಿ, ಇಲ್ಲ ಅಂದ್ರ ನನ್ ರೊಕ್ಕ ನೀವೇ ಇಟ್ಕೊಂಡು ಸಾಯ್ರಿ. ಇನ್ ಮುಂದ ನಿಮ್ ಮನೆ ಕಡೆ ಕಾಲ್ ಸಹಿತ ಮಾಡ್ಬಾರ್ದಿಲ್ಲ.
ಏ ಏ ನಿಂತಲ್ಲ ನೀನು ಲಾಲವಣೆ, ತಗ ಮಗನ, ತಗ ನೀನು ನಾಳಿನ ರೊಕ್ಕ.
ನಾಳಿಂದ ಈ ನನ್ನ ಮಗ ಹೊಲಸು ವಾಸಿ ಇದ್ದ ಬರಕ್ ಹೋಗ್ಬೇಡ. ಯಾಕಂದ್ರ ಒಂದು ತಲೆ ಸರಿಯಿಲ್ಲ. ಕಾಮ ಪಿತ್ತ ನೆತ್ತಿಗೇರಿ ಬಿಟ್ಟೈತ. ಒಂದು ನಮೂನೆ ಸೀರೆ ಉಟ್ಕೊಂಡು ಹುಡುಗಿಯರ್ ಕಂಡು ಬಿಡ್ರ ಒಂದ್ ಮನೆ ಶುರು ಮಾಡ್ಬಿಡ್ದ ಲವ್ ಲವ್ ಅಂತ. ಅದು ಹೆಣ್ಣರ ಇರ್ಲಿ, ಗಂಡರ ಇರ್ಲಿ, ಚಕ್ಕರ ಇರ್ಲಿ,
ಅಂದ್ರ ನೀವೊಬ್ರೇ ಇದ್ದಾಗ ಬರ್ಬೇಕೇನ್ರಿ ನಾನು?
ಒಬ್ರೇ ಬಲ್ಲ ಅದಕ್ಕೆ ಬೇಕಂತ.
ಶೆಟ್ರ, ಚಿಲ್ರೆ ಇಲ್ಲಲ್ರಿ ನನಗ.
ಏ ಅಲ್ಲ, ನಂದು ನೀನ್ ಮೇಲಿದ್ರೆ ಎಲ್ಲಿ ಹೋಗತ್ತ? ಇರ್ಲಿ ಬಿಡು, ಇರ್ಲಿ.
ಹೌದು, ನಿನ್ನ ಮೇಲೆ ಎಲ್ಲ ಹುಚ್ಚಿದಾರ ಎಲ್ಲ ಹೋಗುತ್ತ.
ಹೌದಲ್ಲೇ ಲೇ ಮಗನ, ಹೌದಲ್ಲೇ ನಾವು ಚಿಡಲೆ ನೀನ ಈ ಮಗನ ಟೋಕ್ ಹಾಕಿದಾಗ
ನಾನು
ಅಲ್ಲಾಗ ನಲಿಡಿ ಕುದ ನೀ ಮಾವನ ಹಲ್ಕಾಟ.
ನಾನು ಟೋಕ
ನೀವಿಬ್ರು ಟೋಕ. ನನ್ ದೃಷ್ಟಿಯೊಳಗ ನೀವಿಬ್ರು ಟೋಕ, ನನ್ ದೃಷ್ಟಿಯೊಳಗ ನೀವಿಬ್ರು ಚಿಲ್ರ.
ಏ
ಚಿಲ್ಲರಂದವದಲ್ಲ,
ಹೌದು, ಚಿಲ್ಲರ
ಚಿಡ್ರಲ್ಲ, ಗಟ್ಟಿದೀವಿ ನಾವು, ಇನ್ನ ಗಟ್ಟಿದೀವಿ.
ಚಿಲ್ಲರಂದವದಲ್ಲ.
ಚಿಲ್ಲರ. ನಿಮ್ಮಟ್ಟಿಗೆ ನೀವೇ ತಿಳ್ಕೊಳ್ರಿ, ನೀವು ಚಿಲ್ರ ಇದೀರ ಗಟ್ಟಿ ಇದೀರಂತ. ನಾ ಏನ್ ಬರ್ತೀನಿ.
ಅಪ್ಪ ನೋಡಿದನಪ್ಪ ಈಕಿ ಮಾತು. ಇಂತ ಇನ್ನು ಈಗಲ ರಾಜಿಗೆ ಬಂತ ಇಷ್ಟಿಂದ ಮಂದ್ಯಾಗ ಈಕಿ ಬ್ಯಾಗಿಂದ ಹುಚ್ಚ ಅನ್ಸಬೇಕಂತ. ಸಾಕಪ್ಪ ನಿನ್ನ ಸವಾಸ, ಸಾಕಪ್ಪ ನಿನ್ನ ಸವಾಸ, ನಮ್ಮ ಪಾಲಾಗದ ಒಳ್ಳೇದು. ಬಗ ಮಾಡ್ಕೊಟ್ಟು ಬಿಡು.
ಲೇ ಲೇ ಹುಚ್ಚ, ಏನ್ ಮಾತಿ ಮುಂಚೆ ಭಾಗ ಭಾಗ ಅಂತ ಯಾಕೆ ಹೇಳ್ತಿ? ಕೊಡದ್ ಕಡ್ಕ ಕೈಯ ಕೊಡದ್ ಹಿಡ್ಕಂದೆ.
ಕೊಟ್ಟಿಯಪ್ಪ ಕೈಯಾಗ ಚಪ್ಪು ಚಿಪ್ಪು ಕೊಡ್ದ ನೀನ. ಏ ಅಪ್ಪ, ನನ್ನ ತಲೆ ಕೆಟ್ರ ನಿನ್ನಲ್ಲ ನಿಮ್ಮ ಅಪ್ಪನ ಕೇಳಿಸಿದ ಮಗಲ. ಸೀದಾ ಕೋರ್ಟ್ಗೆ ಹೋಗಿ ಕೋರ್ಟ್ಗೆ ತಗೊಂತ ಮತ್ತೆ ಪಾಲ ಕರೆಕ್ಟಾಗಿ ಪಾಲ್ ಮಾಡಲೇಬೇಕ. ರೈಲ್ವೆ ರೈಲ್ವೆ ಅದು ನಿನಗ, ಅಚ್ಚಕ್ ನನಗ ಪಾಲ ಆಗ್ಲಿಕ್ಕಂದ್ರೆ ಇವತ್ತು ಮನಿ ಬಾ ಮಾಡ್ತೀನಿ ನಿನಗ.
ಪಾಲ್ ಕೇಳಕ್ ಬರ್ತಂತ ರೈಲ್ವೆ ಅಡ್ಡಕ್ಕೆ ಮಗನ ಅದ್ರಾಗ ಹಾಕಿ ನಿನ್ನ.